ಭಕ್ತಿಯ ವರದಾನ ನೀನು ನನ್ನ ಪ್ರಾಣದ ಪ್ರಾಣ ನೀನು ಜೀವನದ ಈಗ ಬನದಲ್ಲಿ ಕ್ಷಣವೂ ಅಗಲದೆ ನೆರಳಿನಲಿ ನಗುವ ಸುಂದರ ಸುಮವು ನೀನು ಒಡನಾಡುತ್ತಲೇ ಇರುವೆನು ನಾನು ಬಾಬಾ ನಿನ್ನ ಪ್ರೀತಿಯಲಿ ನನ್ನ ಭಾಗ್ಯವೂ ಬೆಳಗಿತು ಿಯ ಜಗದಲ್ಲಿ ನಾ ತಾಣೆನು ಜಗವನ್ನೆಲ್ಲ ಸುತ್ತಿ ಬಂದರು ನಿನ್ನ ಸಮಾನರ ತಾಣೆನು ನಿನ್ನಲ್ಲೇ ಸ್ವರ್ಗ ಸುಖವ ಪಡೆದೆನು ಬೇರೆ ನಾ ಬಯಸೆನು ಬಾಬಾ ನಿನ್ನ ಪ್ರೀತಿಯಲ್ಲಿ ನನ್ನ ಭಾಗ್ಯವೂ ಬೆಳಗಿತು ಎಂದು ನಿನ್ನ ಪಡೆದೆನು ನಂತೆ ಜಗವಾ ಮರೆತೆನು ಬಾಬಾ ನಿನ್ನ ಪ್ರೀತಿಯಲ್ಲಿ ನನ್ನ ಭಾಗ್ಯವು ಬೆಳಗಿತು ಮನದ ದರ್ಪಣದಲ್ಲಿ ಬಾಬಾ ನಿನ್ನ ಬಿಂಬವತಾಣುವೆ ನಿನ್ನ ಸ್ನೇಹದ ಸಂಘದಲ್ಲಿ ಮುದದಿ ಮಾತನಾಡುವೆ ನಿನ್ನನ್ನು ಪಡೆದ ಭಾಗ್ಯವು ಈ ಜಗವು ತೃಣ ಸಮಾನವು ಬಾಬಾ ನಿನ್ನ ಪ್ರೀತಿಯಲ್ಲಿ ನನ್ನ ಭಾಗ್ಯವು ಬೆಳಗಿತು ಎಂದು ನಿನ್ನ ಪಡೆದೆನು ನಂದೆ ಜಗವಾ ಮರೆತನು ಬಾಬಾ ನಿನ್ನ ಪ್ರೀತಿಯಲಿ ನನ್ನ ಭಾಗ್ಯವು ಬೆಳಗಿತು ಎಂದು ನಿನ್ನ ಪಡೆದೆನು ನಂದೆ ಜಗವಾ ಮರೆತನು ಬಾಬಾ ನಿನ್ನ ಪ್ರೀತಿಯಲಿ ನನ್ನ ಭಾಗ್ಯವು ಬೆಳಗಿತು ಬಾಬಾ ನಿನ್ನ ಪ್ರೀತಿಯಲ್ಲಿ

ಮಧುರ ಮಕ್ಕಳೇ ತಂದೆಯೊಂದಿಗೆ ಹೋಲ್ಸೇಲ್ ವ್ಯಾಪಾರ ಮಾಡುವುದನ್ನು ಕಲಿಯಿರಿ ಮನ್ಮನಾಭವ ಆತ್ಮವೆಂದು ತಿಳಿದು ತಂದೆಯನ್ನು ನೆನಪು ಮಾಡುವುದು ಮತ್ತು ಮಾಡಿಸುವುದು ಹೋಲ್ಸೇಲ್ ವ್ಯಾಪಾರವಾಗಿದೆ ಉಳಿದೆಲ್ಲವೂ ಚಿಲ್ಲರೆ ವ್ಯಾಪಾರವಾಗಿದೆ ಪ್ರಶ್ನೆ ತಂದೆಯು ತಮ್ಮ ಮನೆಗೆ ಎಂತಹ ಮಕ್ಕಳನ್ನು ಸ್ವಾಗತಿಸುತ್ತಾರೆ ಉತ್ತರ ಯಾವ ಮಕ್ಕಳು ಬಹಳ ಚೆನ್ನಾಗಿಯೂ ತಂದೆಯ ಮತದನುಸಾರ ನಡೆಯುತ್ತಾರೆ ಮತ್ಯಾರನ್ನೂ ನೆನಪು ಮಾಡುವುದಿಲ್ಲವೋ ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳಿಂದ ಬುದ್ಧಿಯೋಗವನ್ನು ತೆಗೆದು ಒಬ್ಬರ ನೆನಪಿನಲ್ಲಿರುತ್ತಾರೆಯೋ ಅಂತಹ ಮಕ್ಕಳನ್ನು ತಂದೆಯು ತನ್ನ ಮನೆಗೆ ಬರಮಾಡಿಕೊಳ್ಳುತ್ತಾರೆ ತಂದೆಯು ಈಗ ಮಕ್ಕಳನ್ನು ಊಗಳನ್ನಾಗಿ ಮಾಡುತ್ತಾರೆ ನಂತರ ಊಗಳಾದ ಮಕ್ಕ ನ್ನೂ ತನ್ನ ಮನೆಗೆ ಸ್ವಾಗತ ಮಾಡುತ್ತಾರೆ ಓಂ ಶಾಂತಿ ಮಕ್ಕಳು ತಮ್ಮ ತಂದೆ ಮತ್ತು ಶಾಂತಿ ಧಾಮ ಸುಖಧಾಮದ ನೆನಪಿನಲ್ಲಿ ಕುಳಿತುಕೊಳ್ಳಬೇಕಾಗಿದೆ ಆತ್ಮವು ನೆನಪು ಮಾಡಬೇಕು ಈ ದುಃಖಧಾಮವನ್ನು ಮರೆತು ಬಿಡಬೇಕಾಗಿದೆ ಇದು ತಂದೆ ಮತ್ತು ಮಕ್ಕಳ ಮಧುರ ಸಂಬಂಧವಾಗಿದೆ ಇಷ್ಟು ಮಧುರ ಸಂಬಂಧವು ಬೇರೆ ಯಾರೇ ತಂದೆಯದ್ದಾಗಿರುವುದಿಲ್ಲ ಒಂದೇ ಸಂಬಂಧವಿರುತ್ತದೆ ತಂದೆಯೊಂದಿಗೆ ನಂತರ ಶಿಕ್ಷಕ ಮತ್ತು ಗುರುಗಳೊಂದಿಗಿರುತ್ತದೆ ಈಗ ಇಲ್ಲಿ ಈ ಮೂರು ಸಂಬಂಧಗಳು ಒಬ್ಬರೇ ಆಗಿದ್ದಾರೆ ಇದು ಬುದ್ಧಿಯಲ್ಲಿ ನೆನಪಿದ್ದರೂ ಸಹ ಖುಷಿಯ ಮಾತಲ್ಲವೇ ಒಬ್ಬರೇ ತಂದೆಯೂ ಸಿಕ್ಕಿದ್ದಾರೆ ಅವರು ಬಹಳ ಸಹಜ ಮಾರ್ಗವನ್ನು ತಿಳಿಸುತ್ತಾರೆ ಅಂದಾಗ ತಂದೆಯನ್ನು ಶಾಂತಿ ಮತ್ತು ಸುಖಧಾಮವನ್ನು ನೆನಪು ಮಾಡಿ ಈ ದುಃಖಧಾಮವನ್ನು ಮರೆತು ಬಿಡಿ ನಡೆದಾಡಿ ತಿರುಗಾಡಿ ಆದರೆ ಬುದ್ಧಿಯಲ್ಲಿ ಇದೇ ನೆನಪಿರಲಿ ಇಲ್ಲಂತೂ ಯಾವುದೇ ವ್ಯವಹಾರದ ಜಂಜಾಟವಿರುವುದಿಲ್ಲ ಮನೆಯಲ್ಲಿ ಕುಳಿತಿದ್ದೀರಿ ತಂದೆಯು ಕೇವಲ ಮೂರು ಶಬ್ದಗಳನ್ನು ನೆನಪು ಮಾಡಲು ಹೇಳುತ್ತಾರೆ ವಾಸ್ತವದಲ್ಲಿ ಅದು ಒಂದೇ ಶಬ್ದವಾಗಿದೆ ತಂದೆಯನ್ನು ನೆನಪು ಮಾಡಿ ತಂದೆಯನ್ನು ನೆನಪು ಮಾಡಿದಾಗ ಸುಖಧಾಮ ಮತ್ತು ಶಾಂತಿಧಾಮ ಎರಡು ಆಸ್ತಿಯು ನೆನಪಿಗೆ ಬಂದು ಬಿಡುತ್ತದೆ ಕೊಡುವವರು ತಂದೆಯಾಗಿದ್ದಾರೆ ನೆನಪು ಮಾಡುವುದರಿಂದ ಖುಷಿಯ ನಶೆ ಏರುತ್ತದೆ ನೀವು ಮಕ್ಕಳ ಖುಷಿಯಂತೂ ಹೆಸರುವಾಸಿಯಾಗಿದೆ ಮಕ್ಕಳ ಬುದ್ಧಿಯಲ್ಲಿದೆ ತಂದೆಯು ನಮ್ಮನ್ನು ಮನೆಗೆ ಸ್ವಾಗತ ಮಾಡುತ್ತಾರೆ ಆಹ್ವಾನಿಸುತ್ತಾರೆ ಆದರೆ ಯಾರು ಚೆನ್ನಾಗಿ ತಂದೆಯ ಶ್ರೀಮತದಂತೆ ನಡೆಯುವರೋ ಮತ್ ನೆನಪು ಮಾಡುವುದಿಲ್ಲವೋ ಅವರನ್ನೇ ಸ್ವಾಗತಿಸುತ್ತಾರೆ ದೇಹ ಸಹಿತ ದೇಹದ ಸರ್ವ ಸಂಬಂಧಗಳಿಂದ ಬುದ್ಧಿಯೋಗವನ್ನು ತೆಗೆದು ನನ್ನೊಬ್ಬನನ್ನೇ ನೆನಪು ಮಾಡಬೇಕಾಗಿದೆ ಭಕ್ತಿ ಮಾರ್ಗದಲ್ಲಂತೂ ನೀವು ಬಹಳ ಸೇವೆ ಮಾಡಿದ್ದೀರಿ ಆದರೆ ಹೋಗುವ ಮಾರ್ಗವು ಸಿಗುವುದೇ ಇಲ್ಲ ಈಗ ತಂದೆಯು ಎಷ್ಟು ಸಹಜ ಮಾರ್ಗವನ್ನು ತಿಳಿಸುತ್ತಾರೆ ಕೇವಲ ಈ ನೆನಪು ಮಾಡಿ ತಂದೆಯು ತಂದೆಯೂ ಆಗಿದ್ದಾರೆ ಶಿಕ್ಷಕನೂ ಆಗಿದ್ದಾರೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ ಇದನ್ನು ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ ತಂದೆಯೂ ತಿಳಿಸುತ್ತಾರೆ ಈಗ ಮನೆಗೆ ಹೋಗಬೇಕಾಗಿದೆ ನಂತರ ಮೊಟ್ಟ ಮೊದಲು ಸತ್ಯಯುಗದಲ್ಲಿ ಬರುತ್ತೀರಿ ಈಗ ಚೀಚಿ ಪ್ರಪಂಚದಿಂದ ಹೋಗಬೇಕಾಗಿದೆ ಬಲೆ ಇಲ್ಲಿ ಕುಳಿತಿದ್ದೇವೆ ಆದರೆ ಇಲ್ಲಿಂದ ಹೊರಟವೆಂದರೆ ಹೊರಟೆವೆಂದರೆ ಹೊರಟೆವು ತಂದೆಯು ಖುಷಿ ಪಡುತ್ತಾರೆ ಏಕೆಂದರೆ ನೀವು ಮಕ್ಕಳು ತಂದೆಗೆ ಬಹಳ ಸಮಯದಿಂದಲೂ ನಿಮಂತ್ರಣ ನೀಡಿದ್ದೀರಿ ಈಗ ಮತ್ತೆ ತಂದೆಯನ್ನು ಆಮಂತ್ರಿಸಿದ್ದೀರಿ ತಂದೆಯು ತಿಳಿಸುತ್ತಾರೆ ನಾನು ನಿಮ್ಮನ್ನು ಹೂಗಳನ್ನಾಗಿ ಮಾಡಿ ಮತ್ತೆ ಶಾಂತಿಧಾಮದಲ್ಲಿ ಆಮಂತ್ರಿಸುತ್ತೇನೆ ನಂತರ ನೀವು ನಂಬರ್ ವಾರ್ ಹೊರಟು ಹೋಗುತ್ತೀರಿ ಎಷ್ಟು ಸಹಜವಾಗಿದೆ ಇಂತಹ ತಂದೆಯನ್ನು ಮರೆಯಬಾರದು ಅಲ್ಲವೇ ಮಾತಂತೂ ಬಹಳ ಮಧುರ ಮತ್ತು ನೇರವಾಗಿದೆ ಒಂದನೆಯ ಮಾತು ತಂದೆಯನ್ನು ನೆನಪು ಮಾಡಿ ಬಲೆ ವಿಸ್ತಾರವಾಗಿ ತಿಳಿಸುತ್ತಾರೆ ಆದರೆ ಕೊನೆಯಲ್ಲಿ ಹೇಳುತ್ತಾರೆ ತಂದೆಯನ್ನು ನೆನಪು ಮಾಡಿ ಮತ್ಯಾರು ಇಲ್ಲ ನೀವು ಒಬ್ಬ ಪ್ರಿಯತಮನಿಗೆ ಜನ್ಮ ಜನ್ಮಾಂತರದ ಪ್ರಿಯತಮೆಯರಾಗಿದ್ದೀರಿ ಬಾಬಾ ತಾವು ಬಂದರೆ ನಾವು ನಿಮಗೆ ಬಲಿಯಾರಿಯಾಗುತ್ತೇವೆಂದು ಆಡುತ್ತಾ ಬಂದಿದ್ದೀರಿ ಈಗ ಅವರು ಬಂದಿದ್ದಾರೆ ಅಂದ ಮೇಲೆ ಆ ಒಬ್ಬ ತಂದೆಗೆ ಬಲಿಯಾರಿಯಾಗಬೇಕೋ ನಿಶ್ಚಯ ಬುದ್ಧಿ ವಿಜಯಂತಿ ರಾವಣನ ಮೇಲೆ ಜಯ ಗಳಿಸುತ್ತೀರಿ ನಂತರ ರಾಮ ರಾಜ್ಯದಲ್ಲಿ ಬರಬೇಕು ಕಲ್ಪ ಕಲ್ಪವು ನೀವು ರಾವಣನ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಿರಿ ಬ್ರಾಹ್ಮಣರಾದಿರಿ ನಂತರ ನೀವು ರಾವಣನ ಮೇಲೆ ವಿಜಯ ಗಳಿಸಿದ್ದೀರಿ ರಾಮರಾಜ್ಯದ ಮೇಲೆ ನಿಮ್ಮ ಅಕ್ಕಿದೆ ತಂದೆಯನ್ನು ಅರಿತುಕೊಂಡಿರಿ ರಾಮರಾಜ್ಯದ ಮೇಲೆ ನಿಮ್ಮ ಅಕ್ಕಾಯಿತು ಬಾಕಿ ಶ್ರೇಷ್ಠ ಪದವಿಯನ್ನು ಪಡೆಯುವ ಪುರುಷಾರ್ಥವನ್ನು ಮಾಡಬೇಕು ವಿಜಯ ಮಾಲೆಯಲ್ಲಿ ಬರಬೇಕಾಗಿದೆ ವಿಜಯ ಮಾಲೆಯು ದೊಡ್ಡದಾಗಿದೆ ರಾಜರಾಗುತ್ತೀರೆಂದರೆ ಎಲ್ಲವೂ ಸಿಗುವುದು ದಾಸದಾಸಿಯರೆಲ್ಲರೂ ನಂಬರ್ ವಾರ್ ಆಗುತ್ತಾರೆ ಎಲ್ಲರದ್ದು ಒಂದೇ ರೀತಿಯ ದರ್ಜೆ ಇರುವುದಿಲ್ಲ ಕೆಲವು ದಾಸಿಯರು ರಾಣಿಗೆ ಬಹಳ ಸಮೀಪವಿರುತ್ತಾರೆ ರಾಣಿಯರು ಏನನ್ನು ತಿನ್ನುವರೋ ಭಂಡಾರದಲ್ಲಿ ಏನು ತಯಾರಾಗುವುದೋ ಅದೆಲ್ಲವೂ ದಾಸ ದಾಸಿಯರಿಗೆ ಸಿಗುವುದು ಯಾವುದಕ್ಕೆ ಮೂವತ್ತಾರು ಪ್ರಕಾರದ ಭೋಜನವೆಂದು ಹೇಳಲಾಗುತ್ತದೆ ರಾಜರಿಗೆ ಪದಮಾಪತಿ ಎಂದು ಹೇಳಲಾಗುವುದು ಪ್ರಜೆಗಳಿಗೆ ಪದಮಾಪತಿ ಎಂದು ಹೇಳುವುದಿಲ್ಲ ಬಲೆ ಅಲ್ಲಿ ಹಣದ ಕೊರತೆ ಇರುವುದಿಲ್ಲ ಲೆಕ್ಕವಿಲ್ಲದಷ್ಟಿರುತ್ತದೆ ಆದರೆ ಈ ಲಕ್ಷಣವು ದೇವತೆಗಳದ್ದಾಗಿರುತ್ತದೆ ಎಷ್ಟು ನೀವು ನೆನಪು ಮಾಡುತ್ತೀರೋ ಅಷ್ಟು ಸೂರ್ಯ ಅಂಶದಲ್ಲಿ ಬರುತ್ತೀರಿ ಹೊಸ ಪ್ರಪಂಚದಲ್ಲಿ ಬರಬೇಕಲ್ಲವೇ ಮಹಾರಾಜ ಮಹಾರಾಣಿಯಾಗಬೇಕು ತಂದೆಯು ನರನಿಂದ ನಾರಾಯಣನಾಗುವ ಜ್ಞಾನವನ್ನು ಕೊಡುತ್ತಾರೆ ಇದಕ್ಕೆ ರಾಜಯೋಗವೆಂದು ಹೇಳಲಾಗುತ್ತದೆ ಬಾಕಿ ಭಕ್ತಿ ಮಾರ್ಗದ ಶಾಸ್ತ್ರಗಳನ್ನು ಎಲ್ಲರಿಗಿಂತ ಹೆಚ್ಚಿನದಾಗಿ ನೀವು ಓದಿದ್ದೀರಿ ಎಲ್ಲರಿಗಿಂತ ಹೆಚ್ಚಿನ ಭಕ್ತಿಯನ್ನು ನೀವು ಮಕ್ಕಳೇ ಮಾಡಿದ್ದೀರಿ ಈಗ ಬಂದು ತಂದೆಯೊಂದಿಗೆ ಮಿಲನ ಮಾಡಿದ್ದೀರಿ ತಂದೆಯು ಬಹಳ ಸಹಜ ಮತ್ತು ನೇರವಾಗಿ ತಿಳಿಸುತ್ತಾರೆ ಮಕ್ಕಳೇ ತಂದೆಯನ್ನು ನೆನಪು ಮಾಡಿ ತಂದೆಯು ಮಕ್ಕಳೇ ಮಕ್ಕಳೇ ಎಂದು ಹೇಳಿ ತಿಳಿಸಿಕೊಡುತ್ತಾರಲ್ಲವೇ ತಂದೆಯು ಮಕ್ಕಳಿಗೆ ಬಲಿಯಾರಿಯಾಗುತ್ತಾರೆ ವಾರಸುದಾರರಾದ್ದರಿಂದ ಬಲಿಯಾರಿಯಾಗಬೇಕಾಗುತ್ತದೆ ಬಾಬಾ ತಾವು ಬಂದರೆ ನಾವು ಬಲಿಯಾರಿಯಾಗುತ್ತೇವೆ ತನು ಮನ ಧನ ಸಹಿತವಾಗಿ ಬಲಿಯಾರಿಯಾಗುತ್ತೇವೆಂದು ನೀವು ಸಹ ಹೇಳಿದ್ದೀರಿ ನೀವೀಗ ಒಂದು ಬಾರಿ ಬಲಿಯಾರಿಯಾದರೆ ತಂದೆಯು ಇಪ್ಪತ್ತೊಂದು ಬಾರಿ ಬಲಿಯಾರಿಯಾಗುತ್ತಾರೆ ತಂದೆಯು ಮಕ್ಕಳಿಗೆ ನೆನಪನ್ನು ತರಿಸುತ್ತಾರೆ ಎಲ್ಲ ಮಕ್ಕಳು ನಂಬರ್ ವಾರ್ ಪುರುಷಾರ್ಥದನುಸಾರವಾಗಿ ತಮ್ಮ ತಮ್ಮ ಭಾಗ್ಯವನ್ನು ತೆಗೆದುಕೊಳ್ಳಲು ಬಂದಿದ್ದಾರೆಂದೂ ಸಹ ತಿಳಿಯುತ್ತದೆ ತಂದೆಯು ತಿಳಿಸುತ್ತಾರೆ ಮಧುರ ಮಕ್ಕಳೇ ವಿಶ್ವದ ರಾಜ್ಯ ಭಾಗ್ಯವು ನಮ್ಮ ಜಹಗೀರಾಗಿದೆ ಈಗ ಎಷ್ಟು ಪುರುಷಾರ್ಥವನ್ನು ಬೇಕಾದರೂ ಮಾಡಿ ಎಷ್ಟು ಪುರುಷಾರ್ಥ ಮಾಡುವಿರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ ನಂಬರ್ ಒನ್ ಇದ್ದವರೇ ಈಗ ಕೊನೆಯ ನಂಬರಿನಲ್ಲಿದ್ದಾರೆ ಈಗ ಮತ್ತೆ ಅವಶ್ಯವಾಗಿ ನಂಬರ್ ಒನ್ನಲ್ಲಿ ಬರುತ್ತಾರೆ ಎಲ್ಲವೂ ಪುರುಷಾರ್ಥದ ಮೇಲೆ ಆಧಾರಿತವಾಗಿದೆ ತಂದೆಯು ಮಕ್ಕಳನ್ನು ಮನೆಗೆ ಕರೆದುಕೊಂಡು ಹೋಗಲು ಬಂದಿದ್ದಾರೆ ಈಗ ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿದರೆ ಪಾಪಗಳು ತುಂಡಾಗುತ್ತಾ ಹೋಗುತ್ತವೆ ಅದು ಕಾಮಾಗ್ನಿಯಾಗಿದೆ ಇದು ಯೋಗಾಗ್ನಿಯಾಗಿದೆ ಕಾಮಾಗ್ನಿಯಲ್ಲಿ ಸುಡುತ್ತಾ ಸುಡುತ್ತಾ ನೀವು ಕಪ್ಪಾಗಿ ಬಿಟ್ಟಿದ್ದೀರಿ ಸಂಪೂರ್ಣ ಬೂದಿಯಾಗಿ ಬಿಟ್ಟಿದ್ದೀರಿ ಈಗ ನಾನು ಬಂದು ನಿಮ್ಮನ್ನು ಜಾಗೃತಗೊಳಿಸುತ್ತೇನೆ ತಮೋ ಪ್ರಧಾನರಿಂದ ಪ್ರಧಾನರಾಗುವ ಯುಕ್ತಿಯನ್ನು ತಿಳಿಸುತ್ತೇನೆ ಇದು ಬಹಳ ಸರಳವಾಗಿದೆ ನಾನು ಆತ್ಮನಾಗಿದ್ದೇನೆ ಇಷ್ಟು ಸಮಯ ದೇಹಾಭಿಮಾನದಲ್ಲಿದ್ದ ಕಾರಣ ನೀವು ತಲೆ ಕೆಳಕಾಗಿದ್ದೀರಿ ಈಗ ಆತ್ಮ ಅಭಿಮಾನಿಯಾಗಿ ತಂದೆಯನ್ನು ನೆನಪು ಮಾಡಿ ಮನೆಗೆ ಹೋಗಬೇಕಾಗಿದೆ ತಂದೆಯು ಕರೆದುಕೊಂಡು ಹೋಗಲು ಬಂದಿದ್ದಾರೆ ನೀವು ನಿಮಂತ್ರಣ ಕೊಟ್ಟೀರಿ ತಂದೆಯು ಬಂದಿದ್ದಾರೆ ಪತಿತರನ್ನು ಪಾವನರನ್ನಾಗಿ ಮಾಡಿ ಮಾರ್ಗದರ್ಶಕನಾಗಿ ಎಲ್ಲ ಆತ್ಮಗಳನ್ನು ಮನೆಗೆ ಕರೆದುಕೊಂಡು ಹೋಗುತ್ತಾರೆ ಆತ್ಮವೇ ಯಾತ್ರೆಗೆ ಹೋಗಬೇಕಾಗಿದೆ ನೀವು ಪಾಂಡವ ಸಂಪ್ರದಾಯದವರಾಗಿದ್ದೀರಿ ಪಾಂಡವರ ರಾಜ್ಯವಿರಲಿಲ್ಲ ಕೌರವರ ರಾಜ್ಯವಿತ್ತು ಇಲ್ಲಂತೂ ಈಗ ರಾಜ್ಯ ಭಾಗ್ಯವು ಸಮಾಪ್ತಿಯಾಗಿ ಬಿಟ್ಟಿದೆ ಈಗ ಭಾರತದ ಸ್ಥಿತಿಯು ಎಷ್ಟು ಕಂಗೆಟ್ಟು ಹೋಗಿದೆ ನೀವು ಪೂಜ್ಯರು ವಿಶ್ವದ ಮಾಲೀಕರಾಗಿದ್ದೀರಿ ಈಗ ಪೂಜಾರಿಯಾಗಿದ್ದೀರಿ ಆದ್ದರಿಂದ ವಿಶ್ವದ ಮಾಲೀಕರು ಯಾರೂ ಇಲ್ಲ ದೇವಿ ದೇವತೆಗಳೇ ವಿಶ್ವದ ಮಾಲೀಕರಾಗುತ್ತಾರೆ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕೆಂದು ಮನುಷ್ಯರು ಹೇಳುತ್ತಾರೆ ನೀವು ಕೇಳಿ ವಿಶ್ವದಲ್ಲಿ ಶಾಂತಿ ಎಂದು ಯಾವುದಕ್ಕೆ ಹೇಳುತ್ತೀರಿ ಯಾವಾಗ ವಿಶ್ವದಲ್ಲಿ ಶಾಂತಿಯೂ ನೆಲೆಸಿತ್ತು ವಿಶ್ವದ ಇತಿಹಾಸ ಭೂಗೋಳವು ಪುನರಾವರ್ತನೆಯಾಗುತ್ತಾ ಇರುತ್ತದೆ ಚಕ್ರವು ಸುತ್ತುತ್ತಾ ಇರುತ್ತಾರೆ ತಿಳಿಸಿ ವಿಶ್ವದಲ್ಲಿ ಯಾವಾಗ ಶಾಂತಿಯೂ ನೆಲೆಸಿತ್ತು ನೀವು ಯಾವ ಶಾಂತಿಯನ್ನು ಬಯಸುತ್ತೀರಿ ಇದಕ್ಕೆ ಯಾರೂ ತಿಳಿಸುವುದಿಲ್ಲ ತಂದೆಯೇ ತಿಳಿಸುತ್ತಾರೆ ವಿಶ್ವದಲ್ಲಿ ಸಂಪೂರ್ಣ ಶಾಂತಿಯು ಸ್ವರ್ಗದಲ್ಲಿತ್ತು ಅದಕ್ಕೆ ಪ್ಯಾರಡೈಸ್ ಎಂದು ಹೇಳಲಾಗುತ್ತದೆ ಕ್ರಿಶ್ಚಿಯನ್ನರು ಸಹ ಹೇಳುತ್ತಾರೆ ಕ್ರಿಸ್ತನಿಗೆ ಮೂರು ಸಾವಿರ ವರ್ಷಗಳ ಮೊದಲು ಅವಶ್ಯವಾಗಿ ಸ್ವರ್ಗವಿತ್ತು ಕ್ರಿಶ್ಚಿಯನ್ನರದ್ದು ಸಂಪೂರ್ಣ ಪಾರಸ ಬುದ್ಧಿಯೂ ಆಗುವುದಿಲ್ಲ ಸಂಪೂರ್ಣ ಕಲ್ಲು ಬುದ್ಧಿಯೂ ಆಗುವುದಿಲ್ಲ ಭಾರತವಾಸಿಗಳು ಪಾರ್ಸ ಬುದ್ಧಿ ಮತ್ತು ಕಲ್ಲು ಬುದ್ಧಿಯವರಾಗುತ್ತಾರೆ ಹೊಸ ಪ್ರಪಂಚಕ್ಕೆ ಸ್ವರ್ಗವೆಂದು ಹೇಳಲಾಗುತ್ತದೆ ಅಳೆಯದಕ್ಕೆ ಸ್ವರ್ಗವೆಂದು ಹೇಳುವುದಿಲ್ಲ ಮಕ್ಕಳಿಗೆ ತಂದೆಯು ಸ್ವರ್ಗ ಮತ್ತು ನರಕದ ರಹಸ್ಯವನ್ನು ತಿಳಿಸಿದ್ದಾರೆ ಇದು ರಿಟೇಲ್ ವ್ಯಾಪಾರವಾಗಿದೆ ಹೋಲ್ಸೇಲ್ನಲ್ಲಿ ಕೇವಲ ಒಂದು ಶಬ್ದವನ್ನು ಹೇಳುತ್ತಾರೆ ಮಕ್ಕಳೇ ನನ್ನೊಬ್ಬನನ್ನೇ ನೆನಪು ಮಾಡಿ ತಂದೆಯಿಂದಲೇ ಅದ್ದಿನ ಆಸ್ತಿಯೂ ಸಿಗುತ್ತದೆ ಇದು ಸಹ ಹಳೆಯ ಮಾತಾಗಿದೆ ಐದು ಸಾವಿರ ವರ್ಷಗಳ ಮೊದಲು ಭಾರತದಲ್ಲಿ ಸ್ವರ್ಗವಿತ್ತು ತಂದೆಯು ಮಕ್ಕಳಿಗೆ ಸತ್ಯ ಸತ್ಯವಾದ ಕತೆಯನ್ನೂ ತಿಳಿಸುತ್ತಾರೆ ಸತ್ಯನಾರಾಯಣನ ಕತೆ ಮೂರನೆಯ ನೇತ್ರದ ಕತೆ ಅಮರ ಕಥೆಯೂ ಪ್ರಸಿದ್ಧವಾಗಿದೆ ನಿಮಗೂ ಸಹ ಜ್ಞಾನದ ಮೂರನೆಯ ನೇತ್ರವೂ ಸಿಗುತ್ತದೆ ಇದಕ್ಕೆ ಮೂರನೆಯ ನೇತ್ರದ ಕಥೆಯೆಂದು ಹೇಳಲಾಗುತ್ತದೆ ಅವರಂತೂ ಭಕ್ತಿಯ ಪುಸ್ತಕಗಳನ್ನು ರಚಿಸಿ ಬಿಟ್ಟಿದ್ದಾರೆ ಈಗ ನೀವು ಮಕ್ಕಳಿಗೆ ಎಲ್ಲ ಮಾತುಗಳನ್ನು ಚೆನ್ನಾಗಿ ತಿಳಿಸಲಾಗುತ್ತದೆ ರಿಟೇಲ್ ಮತ್ತು ಹೋಲ್ಸೇಲ್ ಇರುತ್ತದೆ ಎಲ್ಲವೇ ಇಷ್ಟು ಜ್ಞಾನವನ್ನು ತಂದೆಯು ತಿಳಿಸುತ್ತಾರೆ ಸಾಗರವನ್ನು ಶಾಯಿಯನ್ನಾಗಿ ಮಾಡಿಕೊಂಡು ಬರೆದರೂ ಇದರ ಅಂತ್ಯವನ್ನು ತಲುಪಲು ಸಾಧ್ಯವೇ ಇಲ್ಲ ಅಂದರೆ ಇದು ರಿಟೇಲ್ ಆಯಿತು ಹೋಲ್ಸೇಲ್ನಲ್ಲಿ ಕೇವಲ ತಿಳಿಸುತ್ತಾರೆ ಮಕ್ಕಳೇ ಮನ್ನನಾಭುವ ಶಬ್ದವೂ ಒಂದೇ ಆಗಿದೆ ಅದರ ಅರ್ಥವನ್ನು ನೀವು ತಿಳಿದುಕೊಂಡಿದ್ದೀರಿ ಇದನ್ನು ಯಾರೂ ತಿಳಿಸಲು ಸಾಧ್ಯವಿಲ್ಲ ತಂದೆಯು ಯಾವುದೇ ಸಂಸ್ಕೃತದಲ್ಲಿ ಜ್ಞಾನ ಕೊಟ್ಟಿಲ್ಲ ಅವರಂತೂ ಹೇಗೆ ರಾಜನೋ ಅವನು ತನ್ನ ಭಾಷೆಯನ್ನು ನಡೆಸುತ್ತಾನೆ ತಮ್ಮ ಭಾಷೆಯು ಹಿಂದಿಯೇ ಇರುತ್ತದೆ ಅಂದ ಮೇಲೆ ಸಂಸ್ಕೃತವನ್ನೇಕೆ ಕಲಿಯಬೇಕು ಇದನ್ನು ಕಲಿಯಲು ಎಷ್ಟೊಂದು ಹಣ ಖರ್ಚು ಮಾಡುತ್ತಾರೆ ನಿಮ್ಮ ಬಳಿ ಯಾರೇ ಬರಲಿ ಅವರಿಗೆ ತಿಳಿಸಿ ತಂದೆಯು ತಿಳಿಸುತ್ತಾರೆ ನನ್ನನ್ನು ನೆನಪು ಮಾಡಿದರೆ ಶಾಂತಿಧಾಮ ಸುಖಧಾಮದ ಆಸ್ತಿ ಸಿಗುತ್ತದೆ ಇದನ್ನು ತಿಳಿಯಬೇಕೆಂದಿದ್ದರೆ ಕುಳಿತು ತಿಳಿದುಕೊಳ್ಳಿ ಬಾಕಿ ನಮ್ಮ ಬಳಿ ಬೇರೆ ಯಾವುದೇ ಮಾತಿಲ್ಲ ತಂದೆಯ ಪರಿಚಯವನ್ನು ತಿಳಿಸುತ್ತಾರೆ ತಂದೆಯಿಂದಲೇ ಆಸ್ತಿಯೂ ಸಿಗುತ್ತದೆ ತಂದೆಯನ್ನು ನೆನಪು ಮಾಡಿದರೆ ಪಾಪನಾಶವಾಗಿ ಪವಿತ್ರರಾಗಿ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತೀರಿ ಶಾಂತಿದೇವ ಎಂದು ಹೇಳುತ್ತೀರಿ ತಂದೆಯೇ ಶಾಂತಿಯ ಸಾಗರನಾಗಿದ್ದಾರೆ ಅಂದ ಮೇಲೆ ಅವರನ್ನೇ ನೆನಪು ಮಾಡುತ್ತಾರೆ ತಂದೆಯು ಯಾವ ಸ್ವರ್ಗದ ಸ್ಥಾಪನೆ ಮಾಡುವರೋ ಅದು ಇಲ್ಲಿಯೇ ಆಗುತ್ತದೆ ಸೂಕ್ಷ್ಮವತನದಲ್ಲಿ ಏನೂ ಇಲ್ಲ ಇವು ಕೇವಲ ಸಾಕ್ಷಾತ್ಕಾರದ ಮಾತುಗಳಾಗಿವೆ ಈ ತರಹ ಫರಿಷ್ಠೆಗಳಾಗಬೇಕು ಮತ್ತು ಇಲ್ಲಿಯೇ ಆಗಬೇಕಾಗಿದೆ ಫರಿಷ್ಠೆಗಳಾಗಿ ಮತ್ತೆ ತಮ್ಮ ಮನೆಗೆ ಹೊರಟು ಹೋಗುತ್ತೀರಿ ರಾಜಧಾನಿಯ ಆಸ್ತಿಯು ತಂದೆಯಿಂದಲೇ ಸಿಗುತ್ತದೆ ಶಾಂತಿ ಮತ್ತು ಸುಖ ಎರಡು ಆಸ್ತಿಯು ತಂದೆಯಿಂದಲೇ ತಂದೆಯ ವಿನಃ ಮತ್ಯಾರಿಗೂ ಸಾಗರನೆಂದು ಹೇಳಲು ಸಾಧ್ಯವಿಲ್ಲ ಯಾವ ತಂದೆಯು ಜ್ಞಾನ ಸಾಗರನಾಗಿದ್ದಾರೆಯೋ ಅವರೇ ಸದ್ಗತಿ ಮಾಡಲು ಸಾಧ್ಯ ತಂದೆಯು ಪ್ರಶ್ನಿಸುತ್ತಾರೆ ನಾನು ನಿಮ್ಮ ತಂದೆ ಶಿಕ್ಷಕ ಗುರುವಾಗಿದ್ದೇನೆ ನಿಮ್ಮ ಸದ್ಗತಿ ಮಾಡುತ್ತೇನೆ ಅಂದ ಮೇಲೆ ಮತ್ತೆ ನಿಮ್ಮ ದುರ್ಗತಿಯನ್ನು ಯಾರು ಮಾಡುತ್ತಾರೆ ರಾವಣ ಇದು ದುರ್ಗತಿ ಮತ್ತು ಸದ್ಗತಿಯ ಆಟವಾಗಿದೆ ಯಾರಾದರೂ ತಬ್ಬಿಬ್ಬಾಗುತ್ತೀರೆಂದರೆ ಪ್ರಶ್ನೆಯನ್ನು ಕೇಳಬಹುದು ಭಕ್ತಿ ಮಾರ್ಗದಲ್ಲಿ ಅನೇಕ ಪ್ರಶ್ನೆಗಳು ಉದ್ಭವಿಸುತ್ತದೆ ಜ್ಞಾನ ಮಾರ್ಗದಲ್ಲಿ ಪ್ರಶ್ನೆಯ ಮಾತಿಲ್ಲ ಶಾಸ್ತ್ರಗಳಲ್ಲಿ ಶಿವತಂದೆಯಿಂದ ಹಿಡಿದು ದೇವತೆಗಳಿಗೂ ಎಷ್ಟು ನಿಂದನೆ ಮಾಡಿಬಿಟ್ಟಿದ್ದಾರೆ ಯಾರನ್ನು ಬಿಟ್ಟಿಲ್ಲ ಇದು ಸಹ ನಾಟಕದಲ್ಲಿ ಮಾಡಲ್ಪಟ್ಟಿದೆ ಇದನ್ನು ಕಲ್ಪದ ನಂತರವೂ ಮಾಡುತ್ತಾರೆ ತಂದೆಯು ತಿಳಿಸುತ್ತಾರೆ ಈ ದೇವಿ ದೇವತಾ ಧರ್ಮವು ಬಹಳ ಸುಖ ಕೊಡುವಂತದ್ದಾಗಿದೆ ನಂತರ ಈ ದುಃಖವಿರುವುದಿಲ್ಲ ತಂದೆಯು ನಿಮ್ಮನ್ನು ಎಷ್ಟು ಬುದ್ಧಿವಂತರನ್ನಾಗಿ ಮಾಡುತ್ತಾರೆ ಈ ನಾರಾಯಣರು ಬುದ್ಧಿವಂತರಾಗಿದ್ದಾರೆ ಆದ್ದರಿಂದ ವಿಶ್ವದ ಮಾಲೀಕರಾಗುತ್ತಾರೆ ಬುದ್ಧಿಹೀನರು ವಿಶ್ವದ ಮಾಲೀಕರಾಗಲು ಸಾಧ್ಯವಿಲ್ಲ ಮೊದಲಂತೂ ನೀವು ಮುಳ್ಳುಗಳಾಗಿದ್ದೀರಿ ಈಗ ಹೂಗಳಾಗುತ್ತಿದ್ದೀರಿ ಆದ್ದರಿಂದ ಬಾಬಾರವರು ಸಹ ಇಂತಹ ಹೂಗಳಾಗಬೇಕೆಂದು ಗುಲಾಬಿ ಹೂಗಳನ್ನು ತೆಗೆದುಕೊಂಡು ಬರುತ್ತಾರೆ ತಾವೇ ಬಂದು ಉದೋಟವನ್ನು ಮಾಡುತ್ತಾರೆ ನಂತರ ರಾವಣನು ಮುಳ್ಳುಗಳ ಕಾಡನ್ನಾಗಿ ಮಾಡಲು ಬರುತ್ತಾನೆ ಎಷ್ಟು ಸ್ಪಷ್ಟವಾಗಿದೆ ಇದೆಲ್ಲವನ್ನು ಸ್ಮರಣೆ ಮಾಡಬೇಕಾಗಿದೆ ಒಬ್ಬರನ್ನು ನೆನಪು ಮಾಡುವುದರಿಂದ ಅದರಲ್ಲಿ ಎಲ್ಲವೂ ಬಂದು ಬಿಡುತ್ತದೆ ತಂದೆಯಿಂದ ಆಸ್ತಿಯೂ ಸಿಗುತ್ತದೆ ಇದು ಬಹಳ ದೊಡ್ಡ ಅಧಿಕಾರವಾಗಿದೆ ಶಾಂತಿಯದ್ದು ಆಸ್ತಿ ಸಿಗುತ್ತದೆ ಏಕೆಂದರೆ ಅವರೇ ಶಾಂತಿಯ ಸಾಗರ ಆಗಿದ್ದಾರೆ ಲೌಕಿಕ ತಂದೆಗೆ ಎಂದೂ ಈ ರೀತಿಯ ಮಹಿಮೆ ಮಾಡುವುದಿಲ್ಲ ಶ್ರೀ ಕೃಷ್ಣನು ಎಲ್ಲರಿಗಿಂತ ಪ್ರಿಯನಾಗಿದ್ದಾನೆ ಮೊಟ್ಟ ಮೊದಲಿನ ಜನ್ಮವೇ ಕೃಷ್ಣನದ್ದಾಗುತ್ತದೆ ಆದ್ದರಿಂದ ಕೃಷ್ಣನನ್ನು ಎಲ್ಲರಿಗಿಂತ ಹೆಚ್ಚಿನದಾಗಿ ಪ್ರೀತಿ ಮಾಡುತ್ತ ತಂದೆಯು ಮಕ್ಕಳಿಗೆ ಮನೆಯ ಪೂರ್ಣ ಸಮಾಚಾರವನ್ನು ತಿಳಿಸುತ್ತಾರೆ ತಂದೆಯೂ ಸಹ ಪಕ್ಕ ವ್ಯಾಪಾರಿಯಾಗಿದ್ದಾರೆ ಇಂತಹ ವ್ಯಾಪಾರವನ್ನು ಕೆಲವರೇ ವಿರಳ ಮಾಡುತ್ತಾರೆ ಹೋಲ್ಸೇಲ್ ವ್ಯಾಪಾರಿಗಳು ಕೆಲವರೇ ಆಗುತ್ತಾರೆ ನೀವು ಹೋಲ್ಸೇಲ್ ವ್ಯಾಪಾರಿಗಳಾಗಿದ್ದೀರಲ್ಲವೇ ತಂದೆಯನ್ನು ನೆನಪು ಮಾಡುತ್ತಲೇ ಇರುತ್ತೀರಿ ಕೆಲವರಂತೂ ಚಿಲ್ಲರೆ ವ್ಯಾಪಾರ ಮಾಡಿ ಮತ್ತೆ ಮರೆತು ಹೋಗುತ್ತಾರೆ ತಂದೆಯು ತಿಳಿಸುತ್ತಾರೆ ನಿರಂತರ ತಂದೆಯನ್ನು ನೆನಪು ಮಾಡುತ್ತಾ ಇರಿ ಆಸ್ತಿಯು ಸಿಕ್ಕಿತೆಂದರೆ ಮತ್ತೆ ನೆನಪು ಮಾಡುವ ಅವಶ್ಯಕತೆ ಇರುವುದಿಲ್ಲ ಲೌಕಿಕ ಸಂಬಂಧದಲ್ಲಿ ತಂದೆಯು ವೃದ್ಧರಾಗುತ್ತಾರೆಂದರೆ ಕೆಲ ಕೆಲವು ಮಕ್ಕಳು ಕೊನೆಯವರೆಗೂ ಸಹ ಸಹಾಯ ಮಾಡುತ್ತಾರೆ ಇನ್ನು ಕೆಲವರಂತೂ ಆಸ್ತಿಯೂ ಸಿಕ್ಕಿತೆಂದರೆ ಅದನ್ನು ಆರಿಸಿಕೊಂಡು ಸಮಾಪ್ತಿ ಮಾಡಿಬಿಡುತ್ತಾರೆ ಬಾಬಾರವರು ಎಲ್ಲ ಮಾತುಗಳ ಅನುಭವಿಯಾಗಿದ್ದಾರೆ ಆದ್ದರಿಂದಲೇ ಶಿವತಂದೆಯೂ ಸಹ ಇವರನ್ನೇ ತಮ್ಮ ರಥವನ್ನಾಗಿ ಮಾಡಿಕೊಂಡಿದ್ದಾರೆ ಬಡತನ ಶ್ರೀಮಂತಿಕೆ ಎಲ್ಲದರಲ್ಲಿ ಅನುಭವಿಯಾಗಿದ್ದಾರೆ ಡ್ರಾಮಾ ಅನುಸಾರ ಇದೊಂದೇ ರಥವಾಗಿದೆ ಇದು ಎಂದೂ ಬದಲಾಗುವುದಿಲ್ಲ ನಾಟಕವೂ ಮಾಡಲ್ಪಟ್ಟಿದೆ ಇದೆಂದು ಬದಲಾವಣೆಯಾಗಲು ಸಾಧ್ಯವಿಲ್ಲ ಈ ಎಲ್ಲ ಮಾತುಗಳನ್ನು ಹೋಲ್ಸೇಲ್ ಮತ್ತು ರಿಟೇಲ್ ಆಗಿ ತಿಳಿಸಿ ಅಂತ್ಯದಲ್ಲಿ ತಂದೆಯು ಹೇಳಿ ಬಿಡುತ್ತಾರೆ ಮನ್ಮನಾಭವ ಮದ್ಯ ಜೀಭವ ಮನ್ಮನಾಭವದಲ್ಲಿ ಎಲ್ಲವೂ ಬಂದು ಬಿಡುತ್ತದೆ ಇದು ಬಹಳ ದೊಡ್ಡ ಖಜಾನೆಯಾಗಿದೆ ಅದರಿಂದ ಜೋಳಿಗೆಯನ್ನು ತುಂಬಿಸುತ್ತಾರೆ ಅವಿನಾಶಿ ಜ್ಞಾನ ರತ್ನಗಳು ಒಂದೊಂದು ಸಹ ಲಕ್ಷಾಂತರ ರೂಪಾಯಿಗಳ ಬೆಲೆ ಬಾಳುತ್ತವೆ ನೀವು ಪದಮಾಪತಿ ಭಾಗ್ಯಶಾಲಿಗಳಾಗುತ್ತೀರಿ ತಂದೆಯಂತೂ ಖುಷಿ ಮತ್ತು ಬೇಸರ ಎರಡರಿಂದಲೂ ಭಿನ್ನರಾಗಿದ್ದಾರೆ ಸಾಕ್ಷಿಯಾಗಿ ನಾಟಕವನ್ನು ನೋಡುತ್ತಿದ್ದಾರೆ ನೀವು ಪಾತ್ರವನ್ನು ಅಭಿನಯಿಸುತ್ತೀರಿ ನಾನು ಪಾತ್ರವನ್ನು ಅಭಿನಯಿಸುತ್ತಲೂ ಸಾಕ್ಷಿಯಾಗಿದ್ದೇನೆ ಜನನ ಮರಣದಲ್ಲಿ ಬರುವುದಿಲ್ಲ ನನ್ನ ವಿನಃ ಮತ್ಯಾರೂ ಜನನ ಮರಣದಿಂದ ಬಿಡುಗಡೆಯಾಗಲು ಸಾಧ್ಯವಿಲ್ಲ ಮೋಕ್ಷವೂ ಸಿಗಲು ಸಾಧ್ಯವಿಲ್ಲ ಇದು ಅನಾದಿ ಮಾಡಿ ಮಾಡಲ್ಪಟ್ಟಂತಹ ನಾಟಕವಾಗಿದೆ ಇದು ಬಹಳ ವಿಚಿತ್ರವಾಗಿದೆ ಇಷ್ಟು ಸೂಕ್ಷ್ಮ ಆತ್ಮದಲ್ಲಿ ಎಲ್ಲವೂ ತುಂಬಲ್ಪಟ್ಟಿದೆ ಈ ಅವಿನಾಶಿ ನಾಟಕವೆಂದು ವಿನಾಶ ಹೊಂದುವುದಿಲ್ಲ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತ್ ಪಿತಾ ಬಾಪ್ತಾದಾರವರ ಹೃದಯ ತುಂಬಿದ ಜೀವದ ಪ್ರೀತಿ ಹಾಗೂ ಪ್ರೇಮದಿಂದ ಸೇವಾ ಯೋಗ್ಯ ಮಕ್ಕಳಿಗೆ ನಂಬರ್ ವಾರ್ ಪುರುಷಾರ್ಥ ಅನುಸಾರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಧಾರಣಿಗಾಗಿ ಸಾರ ಹೇಗೆ ತಂದೆಯು ಮಕ್ಕಳ ಮೇಲೆ ಬಲಿಯಾರಿ ಆಗುತ್ತಾರೆ ಹಾಗೆಯೇ ಮಕ್ಕಳು ಸಹ ತನು ಮನಸಹಿತ ಒಂದು ಬಾರಿ ತಂದೆಗೆ ಪೂರ್ಣ ಬಲಿಯಾರಿಯಾಗಿ ಇಪ್ಪತ್ತೊಂದು ಜನ್ಮಗಳ ಆಸ್ತಿಯನ್ನು ಪಡೆಯಬೇಕಾಗಿದೆ ತಂದೆಯು ಯಾವ ಅವಿನಾಶಿ ಅಮೂಲ್ಯ ಖಜಾನೆಗಳನ್ನು ಕೊಡುತ್ತಾರೆಯೋ ಅದರಿಂದ ತಮ್ಮ ಜೋಳಿಗೆಯನ್ನು ಸದಾ ಸಂಪನ್ನವಾಗಿಟ್ಟುಕೊಳ್ಳಬೇಕಾಗಿದೆ ಸದಾ ಇದೇ ಖುಷಿ ಹಾಗೂ ನಶೆಯಲ್ಲಿರಬೇಕು ನಾವು ಪದಂ ಭಾಗ್ಯಶಾಲಿಗಳಾಗಿದ್ದೇವೆ ಬ್ರಾಹ್ಮಣ ಜೀವನದ ಆಸ್ತಿ ಮತ್ತು ವ್ಯಕ್ತಿತ್ವದ ಅನುಭವ ಮಾಡುವ ಮತ್ತು ಮಾಡಿಸುವಂತಹ ವಿಶೇಷ ಆತ್ಮಾಭವ ಬಾಪ್ತಾದ ಎಲ್ಲ ಬ್ರಾಹ್ಮಣ ಮಕ್ಕಳಿಗೆ ಸ್ಮೃತಿ ತರಿಸುತ್ತಾರೆ ಬ್ರಾಹ್ಮಣರಾಗುವುದೇ ಭಾಗ್ಯ ಆದರೆ ಬ್ರಾಹ್ಮಣ ಜೀವನದ ಆಸ್ತಿ ಸ್ವತ್ತು ಸಂತುಷ್ಟತೆಯಾಗಿದೆ ಮತ್ತು ಬ್ರಾಹ್ಮಣ ಜೀವನದ ವ್ಯಕ್ತಿತ್ವ ಪ್ರಸನ್ನತೆಯಾಗಿದೆ ಈ ಅನುಭವದಿಂದ ಎಂದೂ ವಂಚಿತರಾಗಿರಬೇಡಿ ಅಧಿಕಾರಿಗಳಾಗಿರುವಿರಿ ಯಾವಾಗ ದಾತ ವರದಾತ ತೆರೆದ ಹೃದಯದಿಂದ ಪ್ರಾಪ್ತಿಗಳ ಖಜಾನೆಗಳನ್ನು ಕೊಡುತ್ತಿರುವಾಗ ಅದನ್ನು ಅನುಭವದಲ್ಲಿ ತನ್ನಿ ಮತ್ತು ಅನ್ಯರಿಗೂ ಸಹ ಅನುಭವಿಗಳನ್ನಾಗಿ ಮಾಡಿ ಆಗ ಹೇಳಲಾಗುತ್ತದೆ ವಿಶೇಷ ಆತ್ಮ ಸ್ಲೋಗನ್ ಸಮಯದ ಅಂತ್ಯವನ್ನು ಯೋಚಿಸುವ ಬದಲು ತಮ್ಮ ಅಂತಿಮ ಸ್ಥಿತಿಯ ಬಗ್ಗೆ ಯೋಚಿಸಿ ಒಳ್ಳೆಯದು ಓಂ ಶಾಂತಿ